ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನೀವು ಟಾಟಾ ಏಸ್ ಒಂದು ಗಾಡಿ ಕಳ್ಸಿಕೊಟ್ಟಿರಲ್ಲ?
ಹೌದು.
ಎಷ್ಟು ಮಾಡಲ್ ಗಾಡಿ?
ಮಾಡಲ್ ಹತ್ತು.
ಓನರ್ ಎಷ್ಟಾಗಿದಾರಣ?
ಹಾಂ, ಹಾಕಿನಲ್ಲ ಆರ್ ಸಿ ಕಾರ್ಡ್ ನಿಮ್ಗೆ.
ಓನರ್ ಎಷ್ಟಾಗಿದ್ದಾರೆ ಅಂತ. ಹಲೋ.
ಆರ್ ಸಿ ಕಾರ್ಡ್ ಹಾಕಿದ್ದೀನಿ ನೋಡ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಇದಾವೆ ರೀ.
ರನ್ನಿಂಗ್ ಇಲ್ಲ?
ಇಲ್ಲ ಇಲ್ಲ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ. ಶೋರೂಮ್ ಅವ್ರ ನಾವು.
ಹ್ಞೂ ಹ್ಞೂ ಲೋನ್ ಆಯ್ತಾನ ಗಾಡಿ ಮೇಲೆ?
ಹೇಳಿ.
ಲೋನ್ ಇದೆಯಾ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ. ನಾವು ಶೋರೂಮ್ ಅವರು, ನಮಗೆ ಎಕ್ಸ್ಚೇಂಜಿಗೆ ಬಂದಿತ್ತು ಅದು.
ಹೌದಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಬಜಾಜ್ ಶೋರೂಮ್ ನಮ್ದು ಕೊಪ್ಪಳ.
ಹಾಂ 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 ಹಾಂ
ಶೋರೂಮ್ ಸೇಲ್ಸ್ ಅವ್ರು ನಾವು.
ಹೌದಾ, ಬಜಾಜ್ ಅವರಾ?
ಹಾಂ ರೀ.
ಓಕೆ ಓಕೆ ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಹೇಳಿ.
ಲೊಕೇಶನ್ ಗಾಡಿ ಇರೋದು ಬಿಜಾಪುರನ?
ಕೊಪ್ಪಳ, ಕೊಪ್ಪಳ, ಕೊಪ್ಪಳ.
ಕೊಪ್ಪಳ. ಹ್ಞೂ ಎಷ್ಟು ಹೇಳ್ತಿದ್ದಾರೆ ಗಾಡಿಗೆ ರೇಟು?
ಕಸ್ಟಮರು ಒಂದು ಹತ್ತು ಹೇಳಿದ್ದಾರೆ.
ಒಂದು ಹತ್ತು ಹೇಳ್ತಾ ಇದ್ದಾರೆ.
ಹ್ಞೂ.
ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ
ಹತ್ತು.
ಹತ್ತರ ಮಾಡಲು. ಒಂದು ಹತ್ತು ಹೇಳ್ತಾ ಇದ್ದಾರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿಸ್ಕೊಡ್ತೀರಾ ಇದು?
ಹೇಳಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿಸ್ಕೊಡ್ತೀರಾ ಇದು ಗಾಡಿ?
ನೀವು ಹೇಳಿ, ನಾ ಮಾತಾಡ್ತೀನಿ.
ಅಲ್ಲ ಸರ್, ನಮಗೆ ಪಬ್ಲಿಷ್ ಮಾಡೋಕೆ ಎಷ್ಟಕ್ಕೆ ಫೈನಲ್ ಒಂದು ಎಷ್ಟಕ್ಕೆ ಮಾಡ್ತೀರಾ ಅಂತ.
ಹಾಂ. ಅಲ್ಲ, ನಾನು ರೇಟ್ ನಾವು ಹೇಳಿದೆ, ನಿಮ್ಗೆ ಓಕೆ ಆದ್ರೆ ರೇಟ್. ನಮ್ಮನ್ನು ಶೋರೂಮ್ ರೇಟ್ ಇರ್ತೈತೆ, ನಾವು ಸೇಲರ್ ಅಲ್ಲ.
ಇಲ್ಲ, ನಾವೇನು ಗಾಡಿ ತಗೊಳಲ್ಲ ಸರ್. ನಾವೇನು ಸೇ ನಾವು ಡಿ ಸೇಲ್, ನಾವು ಗಾಡಿ ಏನು ತಗೊಳಲ್ಲ.
ಮಾರಿಸ್ಕೊಡ್ತೀರಾ?
ಹಾ, ಹೌದು, ಅದಕ್ಕೋಸ್ಕರ.
ನೀವು ಕಸ್ಟಮರ್ಗೆ ಹೇಳ್ರಿ, ಅವ್ರ ರೇಟ್ ಏನು ಹೇಳ್ತಾರೆ ನನಗೆ ಕೇಳಿ ಹೇಳ್ರಿ, ನಾ ಹೇಳ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.